ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ 7ನೇ ತಾರೀಕು 3ನೇ ತಿಂಗಳು 2019ನೇ ಇಸ್ವಿಯಲ್ಲಿದ್ದೀವಿ. ಪಾಡ್ಯಮಿ ತಿಥಿ ಗುರುವಾರ. ಈ ದಿನ ಪೂರ್ವಭಾದ್ರ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಹೆಮ್ಮಗಂಟು ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ 2:04 ಪ್ರಾರಂಭ ಆಗಿ 3:34 ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟ ಕಾಲ ಬೆಳಗಿನ ಜಾವ ಅಂದರೆ 6:35 ಪ್ರಾರಂಭ ಆದಂಥದ್ದು 8:04 ಸಹ ಯಮಗಂಟ ಕಾಲ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಮತ್ತು ಅದರ ಜೊತೆಗೆ ಈ ದಿನ ಗುರುವಾರ ಪಾಡ್ಯಮಿ ತಿಥಿಯಾಗಿರೋದ್ರಿಂದ ಆದಷ್ಟು ದತ್ತಾತ್ರೇಯನ ಆರಾಧನೆ ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿವರಿಗಂತೂ ಅಧಿಕವಾದಂತಹ ಖರ್ಚುಗಳು ಜಾಸ್ತಿ ಇರುತ್ತೆ. ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಒಂದರಲ್ಲಿ ಯಾವುದು ಇನ್ವೆಸ್ಟ್ಮೆಂಟ್ ಮಾಡಿರೋದು ಅದ್ರ ಇನ್ನೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಒಂದರ ಮೇಲೆ ಒಂದು ಬರ್ತಾ ಇರುತ್ತೆ. ಇನ್ನು ಕೆಲವೊಂದು ಸಮಯದಲ್ಲಿ ಕೆಲವರಿಗಂತೂ ದೂರದ ಪ್ರಯಾಣ ಏನಾದರೂ ಇಟ್ಕೊಂಡಿರೋವಂಥವ್ರು ಆದಷ್ಟು ಕಡಿಮೆ ಮಾಡಿ. ಯಾಕಂದರೆ ದೂರದ ಪ್ರಯಾಣದಲ್ಲಿ ಏನೇ ಕೆಲಸವನ್ನು ಮಾಡಿದ್ರೂ ಕೆಲಸದಲ್ಲಿ ಅನುಕೂಲ ಇರೋದಿಲ್ಲ, ಅನಾನುಕೂಲನೇ ಹೆಚ್ಚಾಗಿ ಕಂಡುಬರುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಆದಷ್ಟು ಸಹ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಸರ್ಕಾರಿ ಅಧಿಕಾರಿಗಳೇ ಏನಾದರೂ ವಿಚಾರದಲ್ಲಿ ಏನಾದರೂ ಸ್ಥಾನ ಪಲ್ಲಟನೆ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಪ್ರಮೋಷನ್ ವಿಚಾರದಲ್ಲಿ ಆಗ್ಬೋದು ಅಥವಾ ವರ್ಗಾವಣೆ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಈ ದಿನ ಇರುತ್ತೆ. ಆದಷ್ಟು ಸೂರ್ಯ ನಮಸ್ಕಾರ, ಸೂರ್ಯನಾರಾಯಣ ಆರಾಧನೆ ಮಾಡ್ಕೊಳ್ಳೋದಾಗಲಿ, ಅಷ್ಟೋತ್ತರವನ್ನಾಗಲಿ ಈ ದಿನ ಹೇಳ್ಕೊಳ್ಳೋದ್ರಿಂದ ಯಾವುದೇ ಸರ್ಕಾರಿ ಕೆಲಸದಲ್ಲಿ ಆಗ್ಬೋದು ಅಥವಾ ದೂರದ ಪ್ರಯಾಣದಲ್ಲಿ ಬರುವಂತಹ ತೊಂದರೆಗಳು ನಿವಾರಣೆ ಆಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಮಹಿಳಾ ಅಧಿಕಾರಿಗಳು ಏನಾದರೂ ಇದ್ದರೆ ಮೇಲಾಧಿಕಾರಿಗಳಿಗೆ ಮುಂಬರ್ತಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಕೆಲಸದಲ್ಲಿ ಅನುಕೂಲ ಉಂಟಾಗುವಂಥ ಸಾಧ್ಯತೆಗಳು ಈ ದಿನ ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ಉಂಟಾಗುವಂಥ ವಿಚಾರ ಆಗಿರುತ್ತೆ. ಇನ್ನು ಅದ್ರ ಜೊತೆಗೆ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಏನಾದರೂ ಕೆಲಸವನ್ನು ಹುಡುಕುವಂಥವ್ರಿಗೂ ಸಹ ಈ ದಿನ ಅನುಕೂಲ ಆಗುತ್ತೆ. ಈಗಾಗಲೇ ಕೆಲಸದಲ್ಲಿ ಮಾಡುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಈ ದಿನ ವೃಷಭ ರಾಶಿಯವರಿಗೆ ಕಂಡು ಬರುವಂಥ ವಿಚಾರ ಆಗಿರುತ್ತೆ. ಅದರ ಜೊತೆಗೆ ಏನಾದರೂ ದೂರದ ಪ್ರಯಾಣ ಏನಾದರೂ ಇಟ್ಕೊಳ್ಳುವಂಥದ್ದು ಅಥವಾ ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿ ಬಹಳ ಜಾಗೃತವಾಗಿ ಈ ದಿನ ಇರಬೇಕಾಗುತ್ತೆ. ಆದಷ್ಟು ಸಹ ಈ ದಿನ ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು. ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಅಥವಾ ಕೇಳುವಂಥದ್ದು ಮಾಡಿದ್ರೆ ಈ ದಿನ ಏನಾದರೂ ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಸಹ ಯಾವುದೇ ಬರದಂತೆ ಅನುಕೂಲ ಆಗಲಿಕ್ಕೆ ಈ ದಿನ ಇರುತ್ತೆ.
ಇನ್ನು ಮಿಥುನ ರಾಶಿವರೆಗಂತೂ ಈ ದಿನ ಆರೋಗ್ಯದ ಸಮಸ್ಯೆ ಕಾಡುವಂಥದ್ದಿರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿ ಸಮಸ್ಯೆ ಇರುವಂಥವರಂತೂ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಲೇಬೇಕಾಗುತ್ತೆ ಈ ದಿನ. ಇನ್ನು ಕೆಲವ್ರಿಗಂತೂ ಸಹೋದ್ಯೋಗಿಗಳಿಂದ ಎಲ್ಲೋ ಒಂದು ಕಡೆ ಸಮಾಧಾನ ಸಿಗುವಂಥದ್ದಿರುತ್ತೆ. ಜೊತೆಯಲ್ಲೇ ಕೆಲಸ ಮಾಡ್ತಾ ಇರೋದು ಅವರಿಂದ ಅನುಕೂಲವನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಬಡ್ತಿ ಸಿಗುವಂಥ ಸಂಭವನು ಕಂಡುಬರುವಂಥದ್ದಿರುತ್ತೆ. ಒಟ್ಟಾರೆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ಕಂಡುಬರುವಂಥ ವಿಚಾರ ಇರುತ್ತೆ. ಒಟ್ಟಾರೆ ಈ ದಿನ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಈಶ್ವರನ ಪ್ರಾರ್ಥನೆ ಮಾಡ್ಕೋಬಹುದು, ಅಥವಾ ತ್ರಯಂಬಕಂ ಯಜಾಮಹೇ ಸುಗಂಧಿನ್ ಪುಷ್ಟಿವರ್ಧನಂ ಉರ್ವ ರುಕಮಿವ ಬಂಧನ ಮೃತ್ಯೋರ್ಮುಕ್ಷ್ಯಮಾಮೃತಾತ್ ಅನ್ನುವಂಥ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ಬರುವಂಥ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಸಾಧ್ಯವಾದಷ್ಟು ಸಹ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ವ್ಯಾಪಾರದಲ್ಲಿ ಉತ್ತಮವಾಗಿರುತ್ತೆ. ವ್ಯವಹಾರದಲ್ಲಿ ಏನಾದರೂ ಮಾತುಕತೆ ಇಟ್ಕೊಳ್ಳುವಂಥ ಸಾಧ್ಯತೆ ಏನಾದರೂ ಇದ್ದರೆ ಬಹಳ ಜಾಗೃತವಾಗಿರಬೇಕಾಗುತ್ತೆ ಈ ದಿನ. ಇನ್ನು ಕೆಲವೊಂದು ಒಳ್ಳೆಯ ಅವಕಾಶಗಳು ಸಹ ವ್ಯಾಪಾರದಲ್ಲಿ ಇರುವಂಥವ್ರಿಗೆ ಲಭ್ಯ ಆಗುವಂಥದ್ದಿರುತ್ತೆ. ಮತ್ತು ಯಾವುದೇ ವಿಚಾರದಲ್ಲಿಯೂ ಸಹ ವಾದ ವಿವಾದಗಳಿಗೆ ಹೆಚ್ಚಿನ ಮಟ್ಟಿಗೆ ಗಮನ ನೀಡಬೇಡಿ. ಮನಸ್ತಾಪ ಹೆಚ್ಚಾಗಿ ಕಂಡುಬರುವಂಥ ಸಾಧ್ಯತೆ ಇರೋದ್ರಿಂದ ಆದಷ್ಟು ಸಹ ಈ ದಿನ ಕರ್ಕಾಟಕ ರಾಶಿಯವರಿಗೆ ರಾಹು ಸಹ ಈ ದಿನ ಮಿಥುನ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸಹ ರಾಹು ಪೀಡಾ ಪರಿಹಾರ ಮಂತ್ರವನ್ನು ಹೇಳ್ಕೊಳ್ಳುವಂತಾಗಲಿ ಹನುಮಂತನ ದರ್ಶನವನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿವರ್ಗಂತೂ ಈ ದಿನ ಅಧಿಕವಾಗಿ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಅದು ಪ್ರಮುಖವಾಗಿ ಗೃಹಕ್ಕೆ ಸಂಬಂಧಪಟ್ಟಂಥ ಮನೆ ವಿಚಾರದಲ್ಲಿ ಏನಾದರೂ ವಿಚಾರದಲ್ಲಿ ಕಟ್ಟುವಂಥದ್ದಾಗಬಹುದು, ಅಥವಾ ಮನೆ ವಿಚಾರದಲ್ಲಿ ಸಮೃದ್ಧಿಯಾಗಿ ಯಾವುದೇ ಕೆಲಸದಲ್ಲಿ ಆಗಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥ ವಿಚಾರ ಆಗಿರುತ್ತೆ. ಇನ್ನು ದೂರದ ಪ್ರಯಾಣದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಪಂಚಮ ಶನಿಯ ಪ್ರಭಾವದಿಂದ ಹೆಚ್ಚಿನ ಮಟ್ಟಿಗೆ ವಾಹನವನ್ನು ಓಡಿಸುವಂಥವರು ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕೆಲವರಿಗೆ ಆರೋಗ್ಯದ ಸಮಸ್ಯೆಗಳು ಸಹ ಉಂಟಾಗಬಹುದು ಆದಂತಹ ವಿಚಾರ ಆಗಿರುತ್ತೆ. ಆದಷ್ಟು ಸಹ ಈಶ್ವರನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅರ್ಚನಾದಿಗಳನ್ನು ಮಾಡಿಸುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ವ್ಯಾಪಾರದಲ್ಲಿ ಪ್ರಗತಿ ಕಾಣುವಂಥದ್ದು ಈ ದಿನ ಇರುತ್ತೆ. ನೋಡಿ, ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರುವಂಥದ್ದು ಆಗ್ಬೋದು, ದೊಡ್ಡ ಮಳಿಗೆಯಿಂದ ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೂ ಸಹ ಈ ದಿನ ಪರವಾಗಿಲ್ಲ, ಹೆಚ್ಚಿನ ಮಟ್ಟಿಗೆ ಅನುಕೂಲ ಇದೆ, ಒಳ್ಳೆ ಲಾಭ ಸಿಕ್ಕಿದೆ ಅನ್ನುವಂಥದ್ದು ವಿಚಾರ ಕಂಡು ಬರುವಂಥದ್ದು ಇರುತ್ತೆ. ಇನ್ನು ಅದರ ಜೊತೆಗೆ ನ್ಯಾಯಕ್ಕೆ ಸಂಬಂಧಪಟ್ಟಂಥ, ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ಇಟ್ಕೊಂಡಿರುವಂಥವ್ರಿಗೂ ಸಹ ಈ ದಿನ ಗೆಲುವು ನಿಮ್ಮದಾಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಕೋರ್ಟು ಕಚೇರಿ ಸಮಸ್ಯೆಗಳೇನಾದರೂ ಇದ್ರೇನು ಇದನ್ನ ಅಂತಹ ಸಮಸ್ಯೆಗಳು ಬಗೆಹರಿಯುವಂಥದ್ದಿರುತ್ತೆ. ಆ ಕೋರ್ಟಿನ ವಿಚಾರದಲ್ಲಿ ಸಹ ಹೆಚ್ಚಿನ ಮಟ್ಟಿಗೆ ಅನುಕೂಲ ಕಂಡು ಬರುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಒಟ್ಟಾರೆ ಈ ದಿನ ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳುವಂತಾಗಲಿ ಅಥವಾ ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ತುಲಾರಾಶಿಯವರಿಗಂತೂ ವಿದ್ಯಾರ್ಥಿಗಳಿಗಂತೂ ಸ್ವಲ್ಪ ಶಿಕ್ಷಣದಲ್ಲಿ ಆಲಸ್ಯ ಉಂಟಾಗುವಂಥದ್ದು, ಓದೋದ್ರಲ್ಲಿ ಗಮನ ಕೊಡುವಂಥದ್ದು ಕಡಿಮೆ ಇರುತ್ತೆ. ಯಾಕಂದರೆ ಎಕ್ಸಾಮ್ಸ್ ಹತ್ರ ಬರ್ತಾ ಇರೋದ್ರಿಂದ ಹೆಚ್ಚಿನ ಮಟ್ಟಿಗೆ ಓದೋದ್ರಲ್ಲಿ ಆಸಕ್ತಿ ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ. ಇನ್ನು ಅದರ ಜೊತೆಗೆ ಉದ್ಯೋಗದಲ್ಲಿ ಇರುವಂಥವ್ರಿಗಂತೂ ಸ್ಥಾನಪಲ್ಲಟನೆ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥ ವಿಚಾರ ಆಗಿರುತ್ತೆ. ಮಾತುಕತೆ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥ ವಿಚಾರ. ಇನ್ನು ಆರೋಗ್ಯದಲ್ಲಿ ಸಹ ಹೆಚ್ಚಿನ ಮಟ್ಟಿಗೆ ಜಾಗೃತವಾಗಿ ತುಲಾರಾಶಿಯವರು ಇರಬೇಕಾಗುತ್ತೆ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಟ್ಟಿಗೆ ಸಮಸ್ಯೆ ಇರೋದ್ರಿಂದ ಹಯಗ್ರೀವನ ಪ್ರಾರ್ಥನೆ ಅಥವಾ ಗಣಪತಿಯ ದೇವಸ್ಥಾನ ದರ್ಶನದಿಂದನೂ ಸಮಸ್ಯೆಗಳು ಸಹ ಬಗೆಹರಿಯೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ದೇಹದ ಆರೋಗ್ಯದ ಬಗ್ಗೆ ಸ್ವಲ್ಪ ಏರುಪೇರಾಗುವಂಥದ್ದಿರುತ್ತೆ. ಯಾಕಂತ ಹೇಳಿದರೆ ಗುರು ಜನ್ಮಾಪಿ ಗುರು ಇರೋದ್ರಿಂದ ಗುರುವಾರ ಈ ದಿನ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಕಿರಿಕಿರಿ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಜೊತೆಗೆ ಪದೇ ಪದೇ ವಾಹನಗಳಲ್ಲಿನೂ ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಹಣಕಾಸಿನ ಅಡೆತಡೆಗಳು ಉಂಟಾಗುವಂಥದ್ದಿರುತ್ತೆ. ಇಲ್ಲ ಒಂದು ದುಡ್ಡಿಗೋಸ್ಕರ ಪರದಾಡುವಂಥದ್ದಿರುತ್ತೆ, ಯಾರಿಗೋ ದುಡ್ಡು ಕೊಡಬೇಕಾಗುತ್ತೆ, ಅದು ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ, ಕಿರಿಕಿರಿ ಅನಿಸುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡುಬರುವಂಥ ವಿಚಾರ ಆಗಿರುತ್ತೆ. ಸ್ವಲ್ಪ ಆದಷ್ಟು ಸಹ ಕೆಲವೊಂದು ದುಡ್ಡಿನ ವಿಚಾರದಲ್ಲಿ ಕಳ್ಳರ ಭೀತಿ ಉಂಟಾಗುವಂಥದ್ದಿರುತ್ತೆ. ಏನಾದರೂ ದುಡ್ಡಿನ ವಿಚಾರದಲ್ಲಿ ಅನುಕೂಲ ಇರೋದಿಲ್ಲ, ಅದು ಯಾರೋ ಹತ್ರ ಸಾಲ ತೆಗೆದುಕೊಂಡಿರ್ತಾರೆ, ಅದು ಕೈಗೆ ಬಂದು ಸೇರುತ್ತೆ, ಇನ್ನೇನಾಗುತ್ತೋ ತೊಂದರೆ ಆಗುತ್ತೋ ಅನ್ನುವಂಥ ಸ್ವಲ್ಪ ಮಟ್ಟಿಗೆ ಭೀತಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸಹ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೊಡುವಂಥದ್ದಾಗಲಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಮನೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಇರುತ್ತೆ. ಆದರೆ ಹಿತಶತ್ರುಗಳ ಬಾಧೆ ಅಂತೂ ಈ ದಿನ ಕಿರಿಕಿರಿ ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಅನಿರೀಕ್ಷಿತ ರೂಪದಲ್ಲಿ ಸಹ ಅಧಿಕ ಲಾಭ ಉಂಟಾಗುವಂಥ ಸಾಧ್ಯತೆ ವ್ಯಾಪಾರಸ್ಥರಿಗೆ ಉಂಟಾಗುವಂಥದ್ದಿರುತ್ತೆ. ಇನ್ನು ಕೆಲವರಿಗಂತೂ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಒಟ್ಟಾರೆ ಬಹಳ ಚೆನ್ನಾಗಿರುವಂಥದ್ದು. ಆದರೆ ಇಲ್ಲ ಒಂದು ಕಡೆ ಹಣಕಾಸಿನ ವಿಚಾರದಲ್ಲಿ ಆಗಬಹುದು ಅಥವಾ ಹಿತಶತ್ರುಗಳ ವಿಚಾರದಲ್ಲಿ ನಾವು ಎರಡೂ ನೋಡ್ಲಿಕ್ಕೆ ಹೋದರೆ ಹಿತಶತ್ರುಗಳ ಕಾಟ ಹೆಚ್ಚಿನ ಮಟ್ಟಿಗೆ ಕಾಡುವಂಥದ್ದಿರೋದ್ರಿಂದ ಕಾಲಭೈರವನ ಪ್ರಾರ್ಥನೆ, ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ರಾಜಕೀಯ ವರ್ಗದಲ್ಲಿರುವಂಥವ್ರಿಗಂತೂ ಕಾರ್ಯ ಸಾಧನೆ ಆಗುವಂಥದ್ದು ಇರುತ್ತೆ ಮತ್ತು ಹೆಚ್ಚಿನ ಬೆಂಬಲ ದೊರೆಯುವಂತಹದ್ದು ಈ ದಿನ ಕಂಡು ಬರುವಂಥದ್ದಿರುತ್ತೆ. ಒಟ್ಟಾರೆ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಹಂತ ಹಂತವಾಗಿ ಈ ದಿನ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಈ ದಿನ ಸಾಧ್ಯ ಇರುತ್ತೆ. ಇನ್ನು ಮನೆಯಲ್ಲಿ ಅಸಮಾಧಾನ ಉಂಟಾಗುವಂಥದ್ದಿರುತ್ತೆ. ಬೇಡವಾದಂಥ ವಿಚಾರಕ್ಕೆ ಕಲಹಗಳು, ಕಿರಿಕಿರಿ, ಸಮಸ್ಯೆಗಳು ಉಂಟಾಗುವಂತಹ ವಾತಾವರಣ ಈ ದಿನ ಕಂಡುಬರುವಂಥದ್ದಿರುತ್ತೆ. ಒಟ್ಟಾರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ವಾತಾವರಣ ಅಷ್ಟಾಗಿ ಸರಿಯಾಗಿರೋದಿಲ್ಲ. ಆದಷ್ಟು ಮನೆ ದೇವರ ಪ್ರಾರ್ಥನೆ, ಮನೆ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಅದರ ಜೊತೆಗೆ ಕುಂಭರಾಶಿಯವರಿಗಂತೂ ಕೆಲಸದ ಪ್ರದೇಶದಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರದಲ್ಲಿ ಬಿಕ್ಕಟ್ಟು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಕೊನೆಯಲ್ಲಿ ನಿವಾರಣೆ ಆಗುವಂಥದ್ದನ್ನು ಸಹ ಈ ದಿನ ಕಂಡು ಬರುವಂಥದ್ದಿರುತ್ತೆ. ಪ್ರಾರಂಭದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಅನಿಸುತ್ತೆ, ಆದರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ಸಹ ಸಂಜೆಯ ವೇಳೆಗೆ ನಿವಾರಣೆ ಆಗುವಂಥದ್ದು ಈ ದಿನ ಇರುತ್ತೆ. ಮತ್ತು ಕೆಲವೊಂದು ಷೇರು ವಹಿವಾಟುದಾರರಿಗಂತೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ದರೆ ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇನ್ವೆಸ್ಟ್ಮೆಂಟ್ ಮಾಡೋದು ಬಹಳ ಸೂಕ್ತ. ಆರೋಗ್ಯ ಉತ್ತಮವಾಗಿರುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ ಕುಂಭರಾಶಿಯವರಿಗೆ. ಒಟ್ಟಾರೆ ಈ ದಿನ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಸರ್ಕಾರಿ ನೌಕರರಿಗಂತೂ ವರ್ಗಕ್ಕೆ ಮುಂಬರ್ತಿ ಸಿಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದು ವಿಚಾರ ಆಗಿರುತ್ತೆ. ಕೆಲಸದಲ್ಲಿರುವಂಥವ್ರಿಗಂತೂ ಪ್ರಯತ್ನಕ್ಕೆ ಹೆಚ್ಚಿನ ಮಟ್ಟಿಗೆ ಫಲ ಲಭ್ಯ ಆಗುತ್ತೆ ಈ ದಿನ. ಇನ್ನು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ಕೋರ್ಟು ಕಚೇರಿ ಏನಾದರೂ ರಿಸಲ್ಟ್ ಬರುವಂಥದ್ದಿತ್ತು ಅಥವಾ ವ್ಯವಹಾರ ಏನಾದರೂ ಇತ್ತು ಅಂದರೆ ಸಿಹಿಯಾದಂಥ ಸುದ್ದಿ ಅಂತ ಕೇಳುವಂಥದ್ದಿರುತ್ತೆ. ಏನಾದರೂ ಕೋರ್ಟು ಕಚೇರಿ ವಿಚಾರದಲ್ಲಿ ಒಂದು ನ್ಯಾಯ ನಿಮ್ಮ ಕಡೆ ಆಗುವಂಥದ್ದು ಪರ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥ ವಿಚಾರ ಆಗಿರುತ್ತೆ. ಮತ್ತು ದೂರದ ಪ್ರಯಾಣದಲ್ಲಿ ಕಾರ್ಯಸಿದ್ಧಿ ಉಂಟಾಗುವಂಥ ಸಾಧ್ಯತೆ ಮೀನರಾಶಿಯವರಿಗಿರುತ್ತೆ. ಒಟ್ಟಾರೆ ದಿನದ ಆದ್ಯಂತನೂ ಸಹ ಶುಭವಾಗಿ ಕಂಡುಬರುವಂಥದ್ದು ಮೀನರಾಶಿಯವರಿಗೆ ಇರುತ್ತೆ. ಒಟ್ಟಾರೆ ಯಾವುದೇ ರೀತಿಯಾದಂತಹ ವಿಘ್ನಗಳು ಬಾರದಂತೆ ಗಣಪತಿಯ ಪ್ರಾರ್ಥನೆ, ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು 12 ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು ಗುರುವಾರ ಪಾಡ್ಯಮಿ ತಿಥಿ. ಹಾಗಾಗಿ ಸಾಧ್ಯವಾದಷ್ಟು ಗುರು ದೇವಸ್ಥಾನಗಳ ಸಮೀಪ ಇತ್ತು ಅಂತ ಹೇಳಿದ್ರೆ ಗುರು ದೇವಸ್ಥಾನಕ್ಕೆ ಹೋಗಿ ಅಥವಾ ಪ್ರಾರ್ಥನೆ ಮನೆಯಲ್ಲೇ ಗುರುಗಳ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ದೇವರ ಸ್ಮರಣೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.